India alliance का कहना है कि हम भारत के परमाणु हथियार।
ಪ್ರಧಾನಿ Narendra Modi ಅವರು ಇಂದು Congress ಪಕ್ಷವು ರಾಷ್ಟ್ರ ವಿರೋಧಿ ಶಕ್ತಿಗಳೊಂದಿಗೆ ನಿಂತಿದೆ ಅಂತ ಆರೋಪಿಸಿದ್ರು. ಆದರೆ ಪ್ರತಿಪಕ್ಷ I.N.D.I.A India alliance ಬಣವು ದೇಶವನ್ನು ದುರ್ಬಲಗೊಳಿಸಲು ಪ್ರಯತ್ನಿಸ್ತಾ ಇದೆ ಅಂತ ಹೇಳಿದ್ರು. Congress ಪ್ರಣಾಳಿಕೆಯಲ್ಲಿ ವಿಭಜನೆಯ ಅಪರಾಧಿಯಾದ ಮುಸ್ಲಿಂ ಲೀಗ್ನ ಮುದ್ರೆ ಇದೆ. ಈಗ ಇಂಡಿ ಮೈತ್ರಿಕೂಟದ ಭಾಗವಾಗಿರುವ ಮತ್ತೊಂದು ಪಕ್ಷವು ತನ್ನ ಪ್ರಣಾಳಿಕೆಯಲ್ಲಿ ಭಾರತದ ಪರಮಾಣು ಶಸ್ತ್ರಾಸ್ತ್ರಗಳನ್ನು ನಾಶಪಡಿಸುವುದಾಗಿ ದೇಶದ ವಿರುದ್ಧ ಅಪಾಯಕಾರಿ ಘೋಷಣೆ ಮಾಡಿದೆ. ನಮ್ಮ ಎರಡು ನೆರೆಹೊರೆಯವರು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವಾಗ ನಮ್ಮ ಪರಮಾಣು ಶಸ್ತ್ರಾಸ್ತ್ರಗಳನ್ನು ನಾಶಪಡಿಸಬೇಕಾ? ಭಾರತವನ್ನ ಶಕ್ತಿಹೀನವಾಗಿಸಲು ಬಯಸುವ ಇದು ಯಾವ ರೀತಿಯ ಮೈತ್ರಿ ಅಂತ ಅಂದಿದ್ದಾರೆ. ರಾಜಸ್ಥಾನದ ಬಾರ್ಮರ್ನಲ್ಲಿ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, Congress ನ ಚಿಂತನೆ ಅಭಿವೃದ್ಧಿ ವಿರೋಧಿಯಾಗಿದೆ ಮತ್ತು ಹಿಂದಿನ Congress ಸರ್ಕಾರಗಳು ದೇಶದ ಗಡಿ ಜಿಲ್ಲೆಗಳನ್ನ ಉದ್ದೇಶಪೂರ್ವಕವಾಗಿ ಅಭಿವೃದ್ಧಿಯಿಂದ ವಂಚಿತಗೊಳಿಸಿವೆ ಅಂತ ಹೇಳಿದ್ರು. ಸ್ನೇಹಿತರೆ, ಭಾರತದಲ್ಲಿ ಪರಮಾಣು ಶಕ್ತಿ ಅಥವಾ ಭಾರತದ ಪರಮಾಣು ಅಸ್ತ್ರಗಳೇ ಇದೀಗ ಬೇರೆ ದೇಶವು ನಮ್ಮ ಮೇಲೆ ಯಾವುದೇ ರೀತಿಯಲ್ಲಿ ದಾಳಿ ಮಾಡದೆ ಅಥವಾ ಭಾರತದ ತಂಟೆಗೆ ಬರದೆ ಸುಮ್ಮನಿರಲಿಕ್ಕೆ ಇದು ಒಂದು ಕಾರಣ ಆಗಿದೆ. ಇನ್ನು ನಮ್ಮ ಪಕ್ಕದ ದೇಶ ಚೀನಾ ಹಾಗೆ ಪಾಕಿಸ್ತಾನ ಕೂಡ ಭಾರತದಲ್ಲಿರುವಂತಹ ಪರಮಾಣು ಅಸ್ತ್ರದ ಬಗ್ಗೆ ಸದಾ ಒಂದು ಕಣ್ಣಿಟ್ಟಿರುತ್ತೆ, ಹಾಗೆ ಭಯದಿಂದ ಇರುತ್ತೆ. ಇದೀಗ ಇಂತಹ ಅಸ್ತ್ರವನ್ನೇ India ಅಲಯನ್ಸ್ ಅಥವಾ ವಿಪಕ್ಷಗಳು ನಾಶಗೊಳಿಸುವಂತಹ ಒಂದು ಭರವಸೆಯನ್ನ ನೀಡ್ತಾರೆ ಅಂತ ಹೇಳಿದ್ರೆ ಇದೆಷ್ಟು ಸರಿ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.